ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಕನ್ನಡದ big reality show Bigg Boss season ಹನ್ನೊಂದು ದಿನದಿಂದ ದಿನಕ್ಕೆ ಹೊಸ ಟ್ವಿಸ್ಟ್ ಪಡೆದುಕೊಂಡು ಹೋಗ್ತಿದೆ. ವಾರದ ಕಥೆಯನ್ನು ನಡೆಸಿಕೊಡಲು kicchasuddep ಸರ್ ಎಂಟ್ರಿ ಆಗಿದ್ದಾರೆ. ಹಾಗೆ ವೀಕೆಂಡ್ನ ಮೊದಲ ಆಕ್ಟಿವಿಟಿ ಕೊಟ್ಟಿದ್ದಾರೆ ಸ್ಪರ್ಧಿಗಳಿಗೆ. ಅದುವೇ ನಾನು ನನ್ನ ಗೇಮ್ನ ಫಾಸ್ಟ್ ಮಾಡ್ಕೊಬೇಕು ಅಂದ್ರೆ ಆ ವ್ಯಕ್ತಿ ನನ್ನ ಜೊತೆ ಇರಬಾರ್ದು ಅಂತ ಹೇಳಿ ಅವರ ಫೋಟೋ ನೇತು ಹಾಕಿರ್ತಾರೆ. ಆ ಫೋಟೋನ ಕಟ್ ಮಾಡಿ ಕೆಳಗೆ ಹಾಕಬೇಕು. ಆ ಥರ ನ್ಯೂ ಟಾಸ್ಕ್ ಕೊಟ್ಟಿದ್ದಾರೆ. ಅದರಲ್ಲಿ ಚೈತ್ರ ಕುಂದಾಪುರ ಅವರು ಹನುಮಂತ ಅವರ ಫೋಟೋನ ಕಟ್ ಮಾಡಿದ್ದಾರೆ. ರೀಸನ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಚೈತ್ರ ಕುಂದಾಪುರ ಅವರು ಹನುಮಂತ ಅವರಿಗೆ ನಾನು ಬಹಳ ಮುಗ್ಧ ಎಂದು ನಟಿಸುತ್ತಿದ್ದಾರೆ ಮುಖವಾಡ ಹಾಕೊಂಡು ಅಂತ ಹೇಳಿ ರೀಸನ್ ಕೊಟ್ಟು ಅವರ ಫೋಟೋನ ಡಿಲೀಟ್ ಮಾಡಿದ್ದಾರೆ. ಹಾಗೆ ಭವ್ಯ ಅವರು ಇದೇ ಮೊದಲ ಬಾರಿಗೆ ಅನ್ಸುತ್ತೆ trivikram ವಿರುದ್ಧ ಮಾತಾಡ್ತಿರೋದು. ಭವ್ಯ ಅವರು trivikram ಅವರು ಬಹಳ ರೀತಿ ನನಗೆ ಮುಂದೆ ತೊಂದರೆ ಆಗಬಹುದು, ಅದಕ್ಕೆ ಅವ್ರ ಫ್ರೆಂಡ್ಶಿಪ್ ಬೇಡ ಅಂತ ಅವರ ಫೋಟೋನ ಕಟ್ ಮಾಡಿದ್ದಾರೆ. ಇನ್ನು trivikram ಅವರು ಭವ್ಯ ಅವರ ಫೋಟೋನ ಡಿಲೀಟ್ ಮಾಡಿ ರೀಸನ್ ಏನ್ ಹೇಳಿದ್ದಾರೆ ಅಂದ್ರೆ, ನನ್ನಿಂದ ಸ್ವಾರ್ಥತೆಯನ್ನು ಪಡೆದುಕೊಳ್ಳೋರು ನನಗೆ ಇಷ್ಟ ಆಗೋದಿಲ್ಲ ಅಣ್ಣ ಅಂತ ಹೇಳಿ ಭವ್ಯ ಅವರ ಫೋಟೋನ ಡಿಲೀಟ್ ಮಾಡಿ ಹಾಕಿದ್ದಾರೆ. ಇದೇ ಮೊದಲ ಬಾರಿಗೆ ಭವ್ಯ ಅವರ ವಿರುದ್ಧ ಇವರು ಮಾತಾಡ್ತಿರೋದು trivikram ಅವರು. ಫ್ಯಾಮಿಲಿ ವೀಕ್ ಒಳ್ಳೆ ವರ್ಕೌಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಗೌತಮಿ ಅವರು ಉಗ್ರ ಮಂಜು ಅವರ ಫೋಟೋನ ಡಿಲೀಟ್ ಮಾಡಿ, ಗೊತ್ತೋ ಗೊತ್ತಿಲ್ಲದೆ ನನ್ನ ಆಟಕ್ಕೆ ತುಂಬಾ ಎಫೆಕ್ಟ್ ಆಗಿದೆ, ಹಾಗೆ ವೀಕ್ನೆಸ್ ಆಗಿದೆ, ಇವರು ಮುಂದೆ ನನ್ನ ಆಟಕ್ಕೆ ಬೇಡ ಅಂತ ಅವರ ಫೋಟೋನ ಡಿಲೀಟ್ ಮಾಡಿ ಹಾಕಿದ್ದಾರೆ. ಇನ್ನು ಉಗ್ರ ಮಂಜು ಅವರು ಇದೇ ಮೊದಲ ಬಾರಿಗೆ ಗೆಳತಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಇವ್ರ ಫ್ರೆಂಡ್ಶಿಪ್, ಇವರ ಗೆಳೆತನ ನನಗೆ ಬೇಡ ಅನ್ಸ್ತಿದೆ ಅಂತ ಹೇಳಿ ಅವರ ಫೋಟೋನ ಡಿಲೀಟ್ ಮಾಡಿದ್ದಾರೆ. ಹಾಗೆ ಕಂಫರ್ಟ್ ಝೋನು ಬೇಡ, ಕೇರಿಂಗು ಬೇಡ ಅಂತ ಹೇಳಿದ್ದಾರೆ ಮಂಜಣ್ಣ ಅವರು ಗೌತಮಿ ಅವರಿಗೆ. ಹಾಗೆ mokshitha ಪೈ ಅವರು ಗೌತಮಿ ಅವರ ಫೋಟೋನ ಡಿಲೀಟ್ ಮಾಡಿ ಇವರ ಫ್ರೆಂಡ್ಶಿಪ್ ನನಗೆ ಮುಂದೆ ಕಂಟಿನ್ಯೂ ಮಾಡಕ್ ಇಷ್ಟ ಇಲ್ಲ ಅಂತ ಹೇಳಿ ಅವರ ಫೋಟೋನ ಡಿಲೀಟ್ ಮಾಡಿ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ ಮೇಲಿಂದ ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಇರುತ್ತೆ ಅನ್ಸುತ್ತೆ. ಫೈನಲಿ ನಾಲ್ಕು ಜನ ಅವರ ಫ್ರೆಂಡ್ಶಿಪ್ ಬ್ರೇಕಪ್ ಆಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ.